ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಾಗರ ಪಂಚಮಿಗೋಸ್ಕರ ಚಕ್ಲಿನ ಬೇಗ ಬೇಗನೆ ಆಗಬೇಕು ಮತ್ತು ರುಚಿಯಾಗಿರಬೇಕು, ಎಣ್ಣೆ ಹಿಡಿಯಬಾರ್ದು, ಒಬ್ಬರೇ ಹೇಗೆ ಮಾಡ್ಕೋಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು ಅಕ್ಕಿನ ತೆಗೆದುಕೊಂಡಿದ್ದೀನಿ. ಇದನ್ನು ನಿನ್ನೆ ದಿವಸ ನೀರಲ್ಲಿ ತೊಳೆದು ಒಣಗಿಸ್ಬೇಕು. ಅಂದರೆ ಫ್ಯಾನ್ ಗಾಳಿಗೆ, ಬಿಸಿಲಿಗೆ ಹಾಕಬೇಡಿ. ಅದಕ್ಕೆ ಒಂದು ಸ್ವಲ್ಪ ನಾನು ಉದ್ದಿನ ಬೇಳೆನ ಹಾಕ್ತಾಯಿದ್ದೀನಿ. ಉದ್ದಿನ ಬೇಳೆ ಸ್ವಲ್ಪ ಬಿಸಿ ಮಾಡಿ ಹಾಕಬೇಕು. ಬಿಸಿ ಮಾಡಿ ಹಾಕೋದ್ರಂತ ಘಮ ಚೆನ್ನಾಗಿರುತ್ತೆ ಮತ್ತು ಕ್ರಿಸ್ಪಿ ಚೆನ್ನಾಗಿ ಬರುತ್ತೆ ಅದು. ಅಂದರೆ ಬಾಯಲ್ಲಿಟ್ಟರೆ ಕರಿಗಿ ಬಿಡೋ ಥರ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕಬೇಕು ಉದ್ದಿನ ಬೇಳೆನ. ನೋಡಿ ಫ್ರೆಂಡ್ಸ್, ಅದನ್ನು ನಾನು ಬೀಸಕ್ಕೆ ಕೊಟ್ಟಿದ್ದೆ. ಬೀಸಿದ ಮೇಲೆ ಈ ಥರ ಹಿಟ್ಟು ರೆಡಿಯಾಗಿದೆ. ಇದು ಗಿರಣಿಯಲ್ಲೇ ಬೀಸಿರೋದು. ಇದು ಹಿಟ್ಟು ಬೀಸೋದೆ ಅಂತ ಒಂದು ಸಪ್ರೇಟ್ ಇರುತ್ತೆ, ಅಕ್ಕಿ ಹಿಟ್ಟು ಬೇಳೆ ಎಲ್ಲ ಬೀಸೋದು ಅಲ್ಲಿ ಕೊಟ್ಟಿದ್ದೀನಿ. ಇವಾಗ ನೋಡಿ, ನಾನು ಒಂದು ಪುಟಾಣಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಒಂದು ಪುಟಾಣಿ ಹಿಟ್ಟು ಈ ಥರ ಯಾಕೆ ನಾನು ಜರಡಿ ಹಿಡಿತಾ ಇದ್ದೀನಿ ಅಂದರೆ, ಅದು ಹಿಟ್ಟಾಗಿರೋದ್ರಿಂದ ಸೈಡಿಗೆಲ್ಲ ಆರಿ ಹೋಗುತ್ತೆ. ಈ ಥರ ಹಿಡಿದ್ರೆ ಬೇಗನೆ ಇಳಿದು ಬಿಡುತ್ತೆ, ಹಿಟ್ಟು ಕೂಡ ಕೆಳಗೆ ಬೇಗ ಇಳಿಯುತ್ತೆ ಮತ್ತು ಸೈಡಿಗೆಲ್ಲ ಹಾರಿ ಬೀಳೋದಿಲ್ಲ. ಅದಕ್ಕೋಸ್ಕರ ನಾನು ಈ ಥರ ಜರಡಿನ ಹಿಡಿತಾ ಇದ್ದೀನಿ. ಒಂದು ಪುಟಾಣಿ ಹಿಟ್ಟು ತೆಗೆದುಕೊಂಡಿದ್ದೀನಿ ಮತ್ತು 3 ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೆನ್ಪಿಟ್ಕೊಳ್ಳಿ, 3ಕ್ಕೆ 1 ಪುಟಾಣಿ ಹಿಟ್ಟು, 3 ಅಕ್ಕಿ ಹಿಟ್ಟು. ಇಷ್ಟು ಹಾಕ್ಕೊಂಡು ಇದನ್ನೆಲ್ಲವೂ ಜರಡಿ ಹಿಡಿಯೋಣ. ಇದು ಅಕ್ಕಿ ಹಿಟ್ಟು ಯಾಕೆ ಜರಡಿ ಹಿಡಿಬೇಕು ಅಂದರೆ, ಅದರಲ್ಲಿ ಮಧ್ಯದಲ್ಲಿ ಅಕ್ಕಿ ಉಳಿದಿರುತ್ತೆ ಕೆಲವೊಂದು ಸಲ. ಆಮೇಲೆ ನಾನು ಪುಟಾಣಿ ಇದ್ರ ಜೊತೆಗೆ ಕೊಡ್ಬೋದಾಗಿತ್ತು ಅಕ್ಕಿ ಬೀಸಬೇಕಾದಾಗ. ನಾನು ಯಾಕೆ ಕೊಟ್ಟಿಲ್ಲ ಅಂದರೆ, ಇದು ಅಕ್ಕಿ ಹಿಟ್ಟು ಮತ್ತು ಬೇರೆದಕ್ಕೆ ಏನಾದರೂ ಯೂಸ್ ಮಾಡ್ಲಿಕ್ಕೆ ಬೇಕಾಗುತ್ತೆ ಅಂತ ನಾನು ಪುಟಾಣಿ ಹಿಟ್ಟು ಹಾಕಿಲ್ಲ. ಬರೀ ಚಕ್ಲಿಗೆ ಅಷ್ಟೇ ಆದರೆ ನೀವು ಪುಟಾಣಿ ಮತ್ತು ಒಂದು ಸ್ವಲ್ಪ ಅವಲಕ್ಕಿ ಕೂಡ ಹಾಕಿ ಕೊಡ್ಬೋದು. ಅವಲಕ್ಕಿ ನಾನು ಹೊಟ್ಟೆ ಎಲ್ಲ ಕುಟ್ಟು ಹಿಡಿಯುತ್ತೆ ಅಂತ ನಾನು ಅವಲಕ್ಕಿ ಹಾಕೋದಿಲ್ಲ. ನಿಮ್ಗೆ ಬೇಕಿದ್ದರೆ ಹಾಕ್ಕೊಳ್ಬೋದು, ಅದನ್ನು ನಾನು ಹಾಕಿಲ್ಲ. ನೋಡಿ, ಇವಾಗ ನಾನು ಒಂದು ಗ್ಲಾಸ್ ಜರಡಿ ಹಿಡ್ದಾಯಿತು. ಫಸ್ಟ್ ಒಂದು ಪುಟಾಣಿ ಹಾಕಿದೆ, ಒಂದು ಜರಡಿ ಹಿಡಿದೆ. ಇದು ಸೆಕೆಂಡ್ ಗ್ಲಾಸ್ ನಾನು ಮತ್ತೆ ಜರಡಿ ಹಿಡ್ತಾ ಇದ್ದೀನಿ. ನೋಡಿ, ಎಷ್ಟು ಬೇಗ ಬೇಗ ಅಂತ ಬೀಳುತ್ತೆ. ಅದಕ್ಕೋಸ್ಕರನೇ ಈ ಥರ ಮಾಡೋದು. ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಆಲ್ರೆಡಿ ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ರಿ, ನಿಮಗೆಲ್ಲ thanks ಹೇಳ್ತಾ ಇದ್ದೀನಿ. ಹೀಗೆ ನಾನು ಬಿಡೋ ವಿಡಿಯೋ ಪ್ರತಿಯೊಂದು ನೀವು ನೋಡಿ ಸಹಕರಿಸಿ. ನೋಡಿ, ಅದರಲ್ಲಿ ಬಂದಿದೆ ನೋಡಿ, ಒಂದು ಸ್ವಲ್ಪ ಉಳಿದಿರುತ್ತೆ, ಅದನ್ನ ಏನಾದರೂ ಒಂದು ಉಳಿದಿರುತ್ತೆ. ಅದಕ್ಕೋಸ್ಕರ ಈ ಥರ ಜರಡಿ ಹಿಡಿದು ತೆಗೆದುಬಿಡೋಣ. ಇವಾಗ ಮತ್ತು ಇದೆಲ್ಲ ನಾನು ಕಂಪ್ಲೀಟ್ ಆದಮೇಲೆ ಏನು ಮಾಡಬೇಕು, ಜರಡಿ ಹಿಡಿದು ಎಲ್ಲ ಆಗುತ್ತಲ್ವ, ಅದಕ್ಕೆ ನಾನು ಎಣ್ಣೆ ಕಾಯೋಕ್ಕಿಟ್ಟಿದ್ದೆ. ಆ ಸೈಡು ಒಂದು 4 ಸ್ಪೂನಷ್ಟು ಎಣ್ಣೆ ಕಾಸಕ್ಕಿಟ್ಟಿದ್ದೆ. ಅದು ಬಿಸಿಯಾಗಿರಬೇಕು ಎಣ್ಣೆ. ನೋಡಿ, ಅದರಲ್ಲಿ ಹಾಕಿದ್ಮೇಲೆಲ್ಲ ಗುಳ್ಳಿ ಬರ್ತಾ ಇದೆಯಲ್ಲ, ಆ ಥರ ಬಿಸಿ ಇರಬೇಕು. ಕಾದ ಎಣ್ಣೆ ಅಕ್ಕಿ ಹಿಟ್ಟಿನಲ್ಲಿ ಹಾಕ್ಕೊಳ್ಳೋದು. ಆಮೇಲೆ ಒಂದು ಸ್ವಲ್ಪ ಎಳ್ಳು ಮತ್ತು ಜೀರಿಗೆ ಇವೆರಡು ನಾನು ಹಾಕ್ತಾಯಿದ್ದೀನಿ. ಎಳ್ಳು ಜೀರಿಗೆ ಇವೆರಡು ಹಾಕೋದ್ರಿಂದ ರುಚಿ ಚೆನ್ನಾಗಿ ಕೊಡುತ್ತೆ. ಅದಕ್ಕೋಸ್ಕರ ಎಳ್ಳು ಜೀರಿಗೆನ ಹಾಕೋದು. ಕೆಲವೊಬ್ರಿಗೆ ಕೆಲವೊಂದು ಇಷ್ಟ ಇರೋಲ್ಲ, ಎಳ್ಳು ಮತ್ತು ಜೀರಿಗೆ ಕಾಂಬಿನೇಷನ್ ಕೆಲವೊಂದು ಇಷ್ಟ ಇರೋಲ್ಲ. ನಿಮ್ಗೆ ಯಾವುದು ಬೇಡ ಆಗಿರುತ್ತೋ ಅದನ್ನು ಸ್ಕಿಪ್ ಮಾಡಿ. ಬಟ್ ಹಾಕಿದ್ರೆ ರುಚಿ ಅಂತೂ ಸೂಪರಾಗಿರುತ್ತೆ. ಖಾರ ಇದು ಖಾರ ಕಲರ್ ಬೇಕು ಅನ್ನೋರು ಬ್ಯಾಡಗಿ ಖಾರ ಮಾತ್ರ ಹಾಕ್ಕೊಳ್ಳಿ. ನಾನು ಹಾಕ್ತಾ ಇರೋದು ಗುಂಟೂರು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ಖಾರದ ಕಲರ್ಗೋಸ್ಕರ ಅಂದರೆ ಬ್ಯಾಡಗಿ ಹಾಕಿ, ಇಲ್ಲ ಖಾರ ಇರಲಿ ಅನ್ನೋರು ಗುಂಟೂರು ಮೆಣಸಿನ ಪುಡಿ ಹಾಕ್ಕೊಳ್ಳಿ. ಇಲ್ಲ ಅಂದರೆ ನಮ್ಮ ಮನೇಲಿ ಯಾವ್ದು ಇರುತ್ತೋ ಅದ್ರ ಕೂಡ ಹಾಕ್ಕೋಬೋದು. ಖಾರ ಮಾತ್ರ ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಅರಿಶಿನ ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ. ನಾನು 3 ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು. ಇದು ಕಣ್ಣಳತೆಯಲ್ಲೇ ಹಾಕೋದು, ನಾನು ಉಪ್ಪು ಸ್ಪೂನ್ ಅಳತೆಯಲ್ಲೇ ಹಾಕ್ತಾಯಿಲ್ಲ. ಉಪ್ಪು ಖಾರ ಮಾತ್ರ ರುಚಿಗೆ ನೋಡಿಕೊಂಡು ಹಾಕ್ಕೊಳ್ಳಿ. ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಏನು ಎಣ್ಣೆ, ಖಾರ, ಉಪ್ಪು, ಅರಿಶಿನ, ಆಮೇಲೆ ಎಳ್ಳು, ಜೀರಿಗೆ ಏನು ಹಾಕಿದ್ವಲ್ಲ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟಲ್ಲಿ. ಮಿಕ್ಸ್ ಮಾಡ್ದೇ ಕಲ್ಸಕ್ಕೆ ಹೋಗಬೇಡಿ, ಇಲ್ಲಾಂದರೆ ಒಂದೊಂದು ಕಡೆಗೆ ಒಂದೊಂದು ಉಳ್ಕೊಂಡು ಬಿಡುತ್ತೆ. ಅದಕ್ಕೋಸ್ಕರ ಒಣ ಹಿಟ್ಟಿರುವಾಗಲೇ ನಾವೆಲ್ಲ ಹಾಕಿರೋದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಥರ ಮಿಕ್ಸ್ ಮಾಡಿದ್ರೆ ಅದು ಎಲ್ಲ ಕಡೆಗೂ ಸೇರ್ಕೊಂಡು ಬಿಡುತ್ತೆ, ನಾವು ಏನೇನು ಹಾಕಿದ್ವಲ್ಲ ಅದನ್ನೆಲ್ಲ. ಅದಕ್ಕೋಸ್ಕರ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನಾನು ನೀರು ಕಾಸಕ್ಕಿಟ್ಟಿದ್ದೆ. ಇದು ಕೂಡ ನಾನು ಅಂದಾಜಲ್ಲೇ ಅಳತೆ ಅಂತ ಏನು ಇಟ್ಟಿಲ್ಲ, ನೋಡಿಕೊಂಡು ಒಂದು ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಂಡ್ರು ಏನು ತೊಂದರೆ ಇಲ್ಲ, ಇಟ್ಕೋಬೋದು. ಇಲ್ಲ ಅಂದರೆ ನಾವು ಅಳತೆ ಮಾಡಿ ಅಂದರೆ ಅದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಒಂದು 3 ಗ್ಲಾಸಿಗೆ ನೀವು ಒಂದು 4 ಗ್ಲಾಸಷ್ಟು ನೀರು ಇಟ್ಕೊಂಡ್ಬಿಡಿ. ಒಂದು ಗ್ಲಾಸು ಮಿಕ್ಕಿದ ಅದರಲ್ಲಿ ಇಟ್ಕೊಂಡು ನೋಡ್ಕೊಂಡು ಹಾಕ್ಕೋಬೇಕು. ಇವಾಗ ನಾವೆಲ್ಲ ರೊಟ್ಟಿಗೆ ಹೇಗೆ ಜಿಗಿ ಹಾಕ್ಕೋತೀವಲ್ಲ ಆ ಥರ ಜಿಗಿನ ಹಾಕಬೇಕಾಗುತ್ತೆ. ಈ ಮೆಥಡು ಯಾರು ಮಾಡ್ತಾಯಿದ್ರು ಅಂದರೆ ನಮ್ಮ ಅತ್ತೆ ಮಾಡ್ತಾಯಿದ್ರು. ಅವ್ರ ಅತ್ತೆ ಅಂದರೆ ಮದ್ರಾಸಲ್ಲಿ ಇರ್ತಿದ್ರು, ಇವಾಗಿನ ಚೆನ್ನೈ, ಆವಾಗ ಮದ್ರಾಸ್ ಅಂತ ಕರಿತಿದ್ರು, ಅಲ್ಲೇ ಇರ್ತಿದ್ರು ಅವರು. ಅವರು ಆ ಸೈಡೆಲ್ಲ ತುಂಬಾ ಮಾಡೋರು ಈ ಥರ ಚಕ್ಲಿ ಮುರುಕು ಅಂಥೇಳಿ ಅವರು ಹೇಳ್ಕೊಟ್ಟಿದ್ರು. ನಮ್ಮ ಅತ್ತೆ ರಜೆಯಲ್ಲಿ ಬರ್ತಿದ್ರು, ಬಂದಾಗ ಹೇಳ್ತಿದ್ರು ಈ ಥರ ರುಚಿಯಾಗಿರುತ್ತೆ ಅಂತ. ನಾನು ನಿಮಗೂ ಹೇಳೋಣ, ನಾನು ಪ್ರತಿ ಸಲ ಇದೇ ಥರನೇ ಮಾಡೋದು ಚಕ್ಲಿ. ಇದು ಎಲ್ಲವೂ ನಾವು ಹಾಕಿರೋದು ಜಿಗಿ ಏನಿದೆ ಎಲ್ಲ ಒಣ ಹಿಟ್ಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಬಹಳನೇ ಬಿಸಿಯಾಗಿರುತ್ತೆ ಇದು, ಅದಕ್ಕೋಸ್ಕರ ಸ್ಪೂನಿನ ಸಹಾಯದಿಂದನೇ ಮಾಡ್ಕೋಬೇಕು. ಕೈ ಅದು ಸುಡೋ ಚಾನ್ಸ್ ಇರುತ್ತೆ. ಮುಂಚೆ ಎಲ್ಲ ನೀವು ಒಂದು ಸ್ಪೂನು ಅಥವಾ ಕಡಚಿ ಏನಾದರೂ ತೊಗೊಂಡು ಈ ಥರ ಕಲಿಸ್ಕೋಬೇಕು. ಡೈರೆಕ್ಟಾಗಿ ಕಲ್ಸಕ್ಕೆ ಹೋಗ್ಬಿಡಿ ಕೈಯಿಂದ.
ಆಮೇಲೆ ಇನ್ನೂ ಬೇಕು ಅಂತ ಅನಿಸಿದ್ರು ನಾವು ಒಂದು ಸ್ವಲ್ಪ ಬಿಸಿ ನೀರು ಹಾಕ್ಕೋಬೋದು.
ಚೆನ್ನಾಗಿ ನಾದ್ಕೊಂಡು ಮಾಡ್ತಾ ಇದ್ದೀನಿ.
ಅದಕ್ಕೆ ನಾನು ಏನು ಮಾಡಿಬಿಟ್ಟಿದ್ದೀನಿ, ಮುಂಚೆನೇ ಸ್ವಲ್ಪ ಜಾಸ್ತಿನೇ ಬಿಸಿ ನೀರು ಹಾಕಿಬಿಟ್ಟಿದ್ದೀನಿ.
ನಾನು ಅಂದರೆ ಬೇರೆಯವರೆಲ್ಲ ಮಾಡಿದಾಗ ಕೂಡ ನೋಡಿರೋದು.
ಯಾಕಂದರೆ ಅಕ್ಕಿ ಜಿಗಿ ಇರೋದಿಲ್ಲ, ಅದಕ್ಕೋಸ್ಕರ ಜಿಗಿ ಜಾಸ್ತಿಯಾಗಿ ಬಂದರೆ ಚಕ್ಲಿ ಮುರಿಬಾರ್ದು ಅಂತ ಮುಂಚೆ ಜಾಸ್ತಿ ಹಾಕಿದ್ದೀನಿ ನಾನಿವಾಗ.
ಅದನ್ನು ಜಾಸ್ತಿ ಮಾಡ್ತಾ ಇಲ್ಲ. ಎಲ್ಲ
ಆಮೇಲೆ ಇದಕ್ಕೆ ನೋಡ್ಕೊಂಡು ನೋಡ್ಕೊಂಡು ನಾವು ಕಲಿಸ್ಕೋಬೇಕು. ಇದನ್ನು ಕಲಿಸ್ಕೊಂಡ್ಮೇಲೆ ತಣ್ಣೀರು ಕೂಡ ಹಾಕ್ಕೊಂಡು ಕಲಿಸ್ಕೋಬೇಕು.
ಎಲ್ಲ ಹಾಕಿ ಜಾಸ್ತಿ ಇರುತ್ತಲ್ಲ, ಮಾಡ್ಕೋಬೇಕು.
ಇದನ್ನು ಕಲಿಸುವಾಗ ನಮ್ಗೆ ಗುರ್ತಾಗುತ್ತೆ ನೀರು ಎಷ್ಟು ಹಿಡಿಯುತ್ತೆ ಏನು ಅಂತ.
ಇವಾಗ ಹಾಕ್ಕೊಂಡು ಕರಿಯೋದು
ಇವಾಗ ತುಂಬ ಬಿಸಿ ಇದೆ, ಅದನ್ನೆಲ್ಲ ಹಾಕಿರೋ ಏನು ಜಿಗಿ ಹಾಕಿದ್ವಲ್ಲ ಅದರೊಳಗೆ ಕಲಿಸ್ತೀವಿ.
ಈ ಥರ ಮಾಡ್ಕೋಬೇಕು.
ಇವಾಗ ಅದು ಗುರ್ತಾಗುತ್ತೆ ನಮಗೆ.
ಕಲಿಸ್ಕೋಬೇಕು.
ಜೋಳದ ರೊಟ್ಟಿ ಅದು ಮಾಡಬೇಕಾದಾಗ ಕಲಿಸ್ತೀವಲ್ವ, ಆ ಥರ ಕಲಿಸ್ಕೋಬೇಕು ಇದನ್ನು.
ಇವಾಗ ಮಾಡ್ತೀವಿ. ಎರಡು ಮಾಡ್ತೀವಿ. ಇದನ್ನೆಲ್ಲ ಹಿಡಿಬೇಕಾಗುತ್ತೆ.
ಇವಾಗ ತಣ್ಣೀರು ಹಾಕಿಬಿಟ್ಟು ಕಲಿಸ್ಕೊಳ್ಳೋಣ. ಯಾಕಂದರೆ ಅದು ಜಿಗಿ ಹಾಕಿದ್ದು ಸ್ವಲ್ಪ ಎಲ್ಲ ಒಣ ಹಿಟ್ಟು ಅದರಲ್ಲೇ ಕಲಿಸ್ಕೊಂಡಾಯಿತು. ಇನ್ನೂ ನೀರು ಬೇಕು ಅನ್ನಿಸ್ತಾ ಇದೆ, ಜಿಗಿ ಎಲ್ಲ ಕರೆಕ್ಟಾಗಿ ಬಂದಿದೆ. ಅದಕ್ಕೋಸ್ಕರ ಇವಾಗ ತಣ್ಣೀರು ಹಾಕ್ಕೊಂಡು ನಾನು ಸ್ವಲ್ಪ ಸ್ವಲ್ಪ ಒಂದೇ ಸಲಕ್ಕೆ ಹಾಕ್ಕೋಬೇಡಿ. ಒಂದೇ ಸಲಕ್ಕೆ ಹಾಕಿದ್ರೆ ಹಿಟ್ಟು ಅಳಸಾಗಿ ಬಂದುಬಿಡುತ್ತೆ. ಹಿಟ್ಟು ಅಳಸಾದರೆ ಎಣ್ಣೆ ಜಾಸ್ತಿ ಕುಡಿಯುತ್ತೆ, ಆಮೇಲೆ ಚಕ್ಲಿ ರುಚಿ ಕೂಡ ಹಾಳಾಗುತ್ತೆ, ಮಾಡೋದಕ್ಕೂ ಕೂಡ ಕರೆಕ್ಟಾಗಿ ಬರೋದಿಲ್ಲ ಅದು. ಅದಕ್ಕೋಸ್ಕರ ನೀರು ಹಾಕಬೇಕಾದಾಗ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟು ಎಷ್ಟೊಂದು ಚೆನ್ನಾಗಿ ನಾದ್ತೀರಿ ಅಷ್ಟು ರುಚಿ ಹೆಚ್ಚಿಗಾಗುತ್ತೆ. ಆಮೇಲೆ ಸುಮ್ಮನೆ ಹೀಗೆ ಹೀಗೆ ಎಲ್ಲ ಹಿಟ್ಟು ಕಲಸಿಡ್ತೀವಲ್ಲ, ಆ ಥರ ಕಲಸಿಟ್ರೆ ರುಚಿ ಕೊಡೋದಿಲ್ಲ. ಯಾವುದೇ ಮಾಡಲಿ ನೀವು, ರೊಟ್ಟಿ ಮಾಡಿ, ಚಪಾತಿ ಮಾಡಿ, ಆಮೇಲೆ ಚಕ್ಲಿ ಮಾಡಿ, ಯಾವುದು ಹಿಟ್ಟು ಕಲಸಿದ್ರು ನಾವು ಹಿಟ್ಟು ನಾದೋದ್ರಲ್ಲಿರುತ್ತೆ. ಅದು ಚೆನ್ನಾಗಿ ನಾದಿದ್ರೆ ಅದು ರುಚಿ ಜಾಸ್ತಿ ಬರೋದು. ನೋಡಿ, ನಾನು ವಿಡಿಯೋ ಲೆಂದಿ ಆಗಬಾರ್ದು ಅಂತ ಅದನ್ನೆಲ್ಲ ಕಲಸಿ ನಿಮಗೆ ತೋರಿಸ್ತಾ ಇದ್ದೀನಿ. ಕಂಪ್ಲೀಟಾಗಿ ಕಲಸಿ ಆಯಿತು. ಇವಾಗ ನೋಡಿ, ಅದನ್ನು ಗಟ್ಟಿಯಾಗಿದ್ದು ಗುರ್ತಾಗುತ್ತೆ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಗಟ್ಟಿ ಬಂದಿದೆ ಅಂತ. ಈ ಥರ ಮಿದ್ಕೋಬೇಕು. ಇದಕ್ಕೆ ನಾನು ಎಣ್ಣೆ ಅದೇನು ಹಚ್ತಾ ಇಲ್ಲ, ಹಾಗೇ ಮಿದ್ತಾ ಇದ್ದೀನಿ. ಈ ಥರ ಗಟ್ಟಿ ಬಂದರೆ ಎಣ್ಣೆ ಜಾಸ್ತಿ ಹಿಡ್ಕೊಳ್ಳೋದಿಲ್ಲ. ನೋಡಿ, ನಾನು ನಿಮಗೆ ತೋರಿಸ್ತೀನಿ ಇವಾಗ ಕಟ್ ಮಾಡಿಬಿಟ್ಟು ಎಷ್ಟೊಂದು ಗಟ್ಟಿ ಬಂದಿದೆ ನೋಡ್ಕೊಳ್ಳಿ. ಈ ಥರ ಇಷ್ಟು ಗಟ್ಟಿ ಬಂದರೆ ಸಾಕು, ಅಂದರೆ ಪರ್ಫೆಕ್ಟಾಗಿ ಬಂದಿರುತ್ತೆ ನೋಡಿ. ಆಮೇಲೆ ಕೈ ನೋಯುತ್ತೆ ಅಂತ ತುಂಬ ಜನ ಅಂದ್ಕೊಳ್ತಾರೆ ಚಕ್ಲಿ ಮಾಡಬೇಕಾದ್ರೆ. ನಾನು ಪಾತ್ರೆ ತೋರಿಸ್ತೀನಿ, ಚಕ್ಲಿ ಪಾತ್ರೆನ ಅದರಲ್ಲಿ ಹಾಕೋದ್ರಿಂದ ಕೈ ನೋವು ಬರೋದಿಲ್ಲ, ಏನು ಬರೋದಿಲ್ಲ. ಈಸಿಯಾಗಿ ಒಬ್ಬರೇ ಕೂಡ ಮಾಡ್ಕೋಬೋದು. ಇದಕ್ಕೇನು ಇಬ್ಬರು ಜನ ಬೇಡ, ಮೂವರು ಜನ ಬೇಡ, ಯಾರು ಬೇಡ, ಒಬ್ಬರೇ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ. ಕರಿಯೋದು ನಾನೇ ಮಾಡೋದು, ಚಕ್ಲಿ ಹಾಕೋದು ನಾನೇ, ಎಲ್ಲವೂ ನಾನು ಒಬ್ಬಳೇ ಮಾಡ್ಕೋತಾ ಇದ್ದೀನಿ. ಈಸಿಯಾಗಿ ಮಾಡ್ಕೋಬೋದು, ಅದರಲ್ಲಿ ಏನಿಲ್ಲ. ಇವಾಗ ನೋಡಿ, ನಾನು ಎಣ್ಣೆ ಕಾಸಕ್ಕಿಟ್ಟಿದ್ದು ಕಡಾಯಿ ಏನಿದೆ ಅದರಲ್ಲೇ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಖುಷ್ಬು ಎಣ್ಣೆ ಹಾಕ್ತಾಯಿದ್ದೀನಿ. ಇನ್ನೊಂದು ಫ್ರೆಂಡ್ಸ್, ತುಂಬ ಜನ ಈ ಕರಿಯೋಕೆ ಅಂತ ಪಾಮ್ ಎಣ್ಣೆ ಯೂಸ್ ಮಾಡ್ತಾರೆ. ನಮ್ಮ ಇಂಡಿಯಾದಲ್ಲಿ ಅತಿಯಾಗಿ ಬಳಕೆ ಆಗ್ತಾಯಿದೆ ಪಾಮ್ ಎಣ್ಣೆ. ದಯಮಾಡಿ ಯಾರು ಪಾಮ್ ಎಣ್ಣೆ ಯೂಸ್ ಮಾಡಬೇಡಿ. ಪಾಮ್ ಎಣ್ಣೆ ದೀಪಕ್ಕೆ ಮಾತ್ರ ಯೂಸ್ ಮಾಡಿ, ಊಟಕ್ಕೆ ಯೂಸ್ ಮಾಡಬೇಡಿ. ಯಾಕಂದರೆ ಹಾರ್ಟ್ ಅಟ್ಯಾಕ್ ಇತ್ತೀಚೆಗೆ ಜಾಸ್ತಿ ಆಗ್ತಾಯಿದೆ. ಕಸ ತಿನ್ನೋದಕ್ಕಿಂತ ಸ್ವಲ್ಪನೇ ತಿಂದರೂ ಪರವಾಗಿಲ್ಲ, ಚೆನ್ನಾಗಿರೋದನ್ನು ತಿನ್ನೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಇದು ಕುಷ್ಬಿ ಎಣ್ಣೆ. ಇದನ್ನು ಎಣ್ಣೆ ಕಾಯೋಕ್ಕೆ ಇಟ್ಬಿಡೋಣ ಒಂದು ಗ್ಯಾಸ್ ಮೇಲೆ. ಅದು ಕಾಯೋ ತನಕ ನಾವು ಏನು ಮಾಡ್ಕೋಬೇಕು, ಈ ಸೈಡ್ಗೆಲ್ಲ ಚಕ್ಲಿನ ಹಾಕೋಬೇಕಾಗತ್ತೆ. ಇವಾಗ ನಾವು ಕಾಸೋಕ್ಬಿಡೋಣ. ಇವಾಗ ಎಣ್ಣೆನ ಹೈ ಫ್ಲೇಮಲ್ಲಿಟ್ಟು ನಾನು ಕಾಸ್ತಾ ಇದ್ದೀನಿ.
ನಾನು ಇವಾಗ ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ.
ಯಾಕೆ ಹೈ ಫ್ಲೇಮಲ್ಲಿಟ್ಟೆ ಅಂದರೆ ಎಣ್ಣೆ ಜಾಸ್ತಿ ಇರುತ್ತೆ, ಕಾಯೋದಕ್ಕೆ ಟೈಮ್ ತಗೊಳುತ್ತೆ, ಅದಕ್ಕೋಸ್ಕರ ಅದು ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಇಟ್ಟು ಇವಾಗ ಈ ಸೈಡೆಲ್ಲ ನಾವು ಚಕ್ಲಿನ ಹಾಕ್ಕೊಳ್ಳೋಣ.
ಹಾಕೋಕ್ಕೆ ಅಂತ ಇದೊಂದು ಬುಟ್ಟಿ ಇಟ್ಕೊಳ್ಳೋಣ.
ಅದಕ್ಕಿಂತ ಮುಂಚೆ ನಾನೊಂದು ಬುಟ್ಟಿ ತೊಗೊಂಡಿದ್ದೀನಿ, ಅದನ್ನು ಚಕ್ಲಿ ಹಾಕೋಕ್ಕೆ ಅಂತ, ಅದಕ್ಕೆ ಕರಿಯೋದಕ್ಕೆ ಜಾರ್ ತೊಗೊಂಡಿದ್ದೀನಿ.
ಆಮೇಲೆ ಇದು ತಿರೋಕ್ ಬೇಕು. ಇದನ್ನು ನೋಡಿ, ಚಕ್ಲಿ ಪಾತ್ರೆ ತುಂಬ ವೆರೈಟಿ ಭಾಳ ಟೈಪ್ ಇರುತ್ತೆ.
ಇದು ಚಕ್ಲಿ ಪಾತ್ರೆ, ಮೇನ್ ಸೀಕ್ರೆಟ್ ಇಲ್ಲೇ ಇರೋದು. ಚಕ್ಲಿ ಪಾತ್ರೆ ಈ ಥರ ಇರೋದು ತೊಗೊಂಡ್ರೆ ಕೈ ನೋವು ಬರೋದಿಲ್ಲ. ಇನ್ನೊಂದು ಸ್ಟೀಲ್ದು ಅದೆಲ್ಲ ಪುಷ್ ಮಾಡೋದಿರುತ್ತೆ, ಆಮೇಲೆ ಎರಡು ಕೈ ಹಿಡ್ಕೊಂಡು ಹಾಕೋದು ಕೂಡ ಇರುತ್ತೆ. ಇದು ನೋಡಿ, ಇದು ಸ್ಟಾರಲ್ಲಿರೋದು ಚಕ್ಲಿ ಮಾಡೋದು. ಇದನ್ನೊಂದೇ ಸಾಕು ಚಕ್ಲಿಗೆ. ಎರಡು ಇದನ್ನು ನೋಡಿ ಸರಿಯಾಗಿ ಲಾಕ್ ಮಾಡಬೇಕು ಕೆಳಗಡೆ. ಇದು ಮೇಲ್ಗಡೆ ನೋಡಿ ಈ ಥರ ರೌಂಡಾಗಿ ಕೊಟ್ಟಿರ್ತಾರೆ, ಮೇಲ್ಗಡೆ ಇದನ್ನು ತಿರುவோದಿರುತ್ತೆ ಹಿಂಗೆ. ಈ ಥರ ಇರೋದ್ರಿಂದ ಈಸಿಯಾಗಿ ನಾವು ಕೈ ಎಲ್ಲ ನೋವು ಬರಲಾರ್ದಂಗೆ ಮಾಡ್ಕೋಬೋದು. ಇದು ಆಮೇಲೆ ಒಳಗಡೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಬಿಡೋಣ. ಎಣ್ಣೆ ಹಚ್ಚೋದ್ರಿಂದ ಒಳಗಡೆ ಹಿಟ್ಟು ಅಂಟ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ನಾನೊಂದು ಸ್ವಲ್ಪ ಎಣ್ಣೆ ಹಚ್ತಾ ಇದ್ದೀನಿ. ಆಮೇಲೆ ಹಿಂದಿನ ಕಾಲದಲ್ಲೆಲ್ಲ ಏನಿತ್ತಂದರೆ ಅಲ್ಯೂಮಿನಿಯಮ್ದು ಎರಡು ಹಿತ್ತಾಳೆದು ಕೂಡ ಇರ್ತಿತ್ತು. ಎರಡು ಸೈಡಲ್ಲಿ ಹಿಡ್ಕೊಂಡು ಪುಷ್ ಮಾಡೋದಿರ್ತಿತ್ತು. ಅಂದರೆ ಕುರುಡಿ ಅದೆಲ್ಲ ಹಾಕ್ತಿದ್ರು ಅಂಥ ಪಾತ್ರೆ, ಕುರುಡಿ ಪಾತ್ರೆ ಅಂತಿದ್ರು. ಅದನ್ನು ಹಾಕೋದು ತುಂಬ ಕಷ್ಟ ಇತ್ತು, ಕೈ ನೋವು ತುಂಬ ಬರ್ತಿತ್ತು ಆ ಸಮಯದಲ್ಲಿ. ಇವಾಗ ಇದನ್ನು ಬಂದ ಮೇಲೆ ಏನು ಯಾರು ಬೇಕಿಲ್ಲ. ಆಮೇಲೆ ನಾನು ಹೇಳೋ ಮೆಥಡಲ್ಲಿ ನೀವು ಮಾಡಿದ್ರೆ ಒಬ್ಬರೇ ಕೂಡ ಮಾಡ್ಕೋಬೋದು, ಇಬ್ಬರು ಜನ ಬೇಕಿಲ್ಲ. ಅದನ್ನು ಸರಿಯಾಗಿ ಲಾಕ್ ಮಾಡ್ಕೊಳ್ಳಿ, ಹಾಕಬೇಕಾದಾಗ ಉಚ್ಚಿ ಬೀಳೋ ಚಾನ್ಸ್ ಇರುತ್ತೆ, ಅದಕ್ಕೋಸ್ಕರ ಸರಿಯಾಗಿ ಹಾಕ್ಕೊಂಡ್ಬಿಡಿ. ಅದು ಎಷ್ಟು ಹಿಡಿಯುತ್ತೋ ಅಷ್ಟೊಂದು ನಾವು ಹಿಟ್ಟು ಹಾಕ್ಕೊಂಡು ಬಿಡೋಣ ಇದರಲ್ಲಿ. ಇದು ಹಿಟ್ಟು ನೆನೆಯೋಕ್ಕೇನು ಇಡೋದು ಬೇಕಿಲ್ಲ, ಒಂದು 10 ನಿಮಿಷ 15 ನಿಮಿಷ ಅರ್ಧ ತಾಸು ಆ ಥರ ಏನು ಇಡೋದು ಬೇಕಿಲ್ಲ. ಮಾಡಿದ ತಕ್ಷಣ ನಾವು ಹಾಗೇ ಚಕ್ಲಿನ ಮಾಡ್ಕೋಬೋದು, ರೆಡಿನ ಮಾಡ್ಕೋಬೋದು. ಇಲ್ಲಪ್ಪ ನಾವು ಸ್ವಲ್ಪ ಹೊತ್ತು ಇಡ್ತೀವಿ ಅಂದರೂ ಪರವಾಗಿಲ್ಲ, ಜಾಸ್ತಿ ಹೊತ್ತು ಇಡಬೇಡಿ, ಹಿಟ್ಟು ಅಳಸಾಗಿ ಹೋಗುತ್ತೆ. ಆದಷ್ಟು ಒಂದು 2-3 ನಿಮಿಷ 5 ನಿಮಿಷ ಆದರೆ ಜಾಸ್ತಿ ಆಯಿತು, ಅದಕ್ಕಿಂತ ಹೆಚ್ಚಿಗೆ ಇಡೋಕೆ ಹೋಗಬೇಡಿ. ಇದನ್ನು ಸರಿಯಾಗಿ ಲಾಕ್ ಮಾಡ್ಕೊಂಡ್ಬಿಟ್ಟು ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈ ಥರ ನಾವು ಒಬ್ಬರೇ ಮಾಡ್ಕೋಬೋದು, ಒಂದು ಕಡ್ಚಿ ಒಂದು ಇದ್ದರೆ ಸಾಕು, ಎಷ್ಟು ಬೇಕೋ ಅಷ್ಟು. ಆಮೇಲೆ ನಾವು ಕಟ್ಟಿ ಮೇಲೆ ಹಾಕ್ತೀವಲ್ಲ, ಇದೂ ಒಂದು ಒಳ್ಳೆಯದೇ. ಕಟ್ಟಿ ತುಂಬ ದೊಡ್ಡದಾಗಿರೋದ್ರಿಂದ ಎಷ್ಟು ಬೇಕೋ ಎಲ್ಲ ಒಂದು ಸಲ ನಾವು ಹಾಕ್ಕೊಂಡು ಬಿಡ್ಬೋದು, ಅದು ಎಣ್ಣೆ ಕಾಯೋ ತನಕ ಹಾಕ್ಕೋಬೋದು. ಆಮೇಲೆ ಈ ಚಕ್ಲಿ ನೋಡಿ, ನಾವು ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಹಾಕ್ಕೋಬೋದು. ಇದೇನು ಚಿಕ್ಕದೇ ಅಂತ ಏನಿಲ್ಲ, ದೊಡ್ಡದು ಹಾಕ್ಕೋಬೋದು. ಆಮೇಲೆ ನಾವಾಗೆ ಕಟ್ಟು ಮಾಡೋವರೆಗೂ ಇದು ಕಟ್ಟಾಗೋದಿಲ್ಲ. ಅಕ್ಕಿ ಹಿಟ್ಟಿನಲ್ಲಿ ಜಿಗೆ ಕಡಿಮೆ ಇರುತ್ತೆ ಆ್ಯಕ್ಚುಲಿ, ಆದರೂ ಇದು ಕಟ್ಟಾಗೋದಿಲ್ಲ. ನಾವು ಜಿಗಿ ಹಾಕಿಬಿಟ್ಟು ಮಾಡಿರ್ತೀವಿ, ಅದಕ್ಕೋಸ್ಕರ.
ಇವಾಗ ನೋಡಿ ನಾನಾಗೆ ತೆಗಿತಾ ಇದ್ದೀನಿ, ಅದೇನು ಕಟ್ಟಾಗಲಿಲ್ಲ. ನೀವು ಹಾಕಬೇಕು ಹಾಗೆ ಆ ಸೈಡ್ ಹಾಕಿ ಈ ಸೈಡ್ ಎತ್ತಿಡಿ, ಅದಕ್ಕೆ ಏನೂ ಆಗೋದಿಲ್ಲ, ಪರ್ಫೆಕ್ಟಾಗಿ ಬಂದಿರುತ್ತೆ. ಯಾರಿಗೆ ಅಡುಗೆ ಮಾಡಲು ಬರೋದಿಲ್ವೋ ಅವ್ರು ಕೂಡ ಮಾಡ್ಕೋಬೋದು. ಯಾವತ್ತೂ ನಾವು ಅಡುಗೆನೇ ಮಾಡಿಲ್ಲ ಅಂತಾರಲ್ಲ, ಅವ್ರು ಕೂಡ ಮಾಡ್ಕೋಬೋದು. ನೋಡಿ ನಾ ಇದು ಚಿಕ್ಕದಿದೆ, ಇದೊಂದು ಎಣ್ಣೆ ಕಾದಿದೆ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳೋಣ ಫಸ್ಟಿಗೆ ಹಾಕಿ. ಇದು ದೊಡ್ಡದೇ ಹಾಕೋಬೋದು, ಬಟ್ ಎಣ್ಣೆ ಕಾದಿಲ್ಲ ಅಂದರೆ ಮತ್ತೆ ಎಣ್ಣೆ ಹಿಡ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಚಿಕ್ಕದು ಹಾಕ್ತಾಯಿದ್ದೀನಿ. ಇವಾಗ ಅದು ರೆಡಿ ಆಗೋವರೆಗೂ ಈ ಸೈಡ್ ನಾವೆಲ್ಲ ಚಕ್ಲಿನ ರೆಡಿ ಮಾಡ್ಕೊಂಬಿಡೋಣ. ನಮ್ಗೆ ಸೈಜನ್ನು ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ. ಇದು ಭಾಳನೇ ಈಸಿ ಇದೆ. ಆಮೇಲೆ ಹಿಟ್ಟೆಲ್ಲ ನೀವು ಅಳಸು ಮಾಡ್ಕೊಳಕ್ಕೆ ಹೋಗಬೇಡಿ, ಅಳಸಾದರೆ ಎಣ್ಣೆ ಹಿಡಿಯುತ್ತೆ. ಆಮೇಲೆ ನಾನೇನಿದು ತೋರಿಸಿದ್ದೀನಿ, ಈ ಮೆಥಡಲ್ಲಿ ಮಾಡಿದ್ರೆ ಎಣ್ಣೆ ಜಾಸ್ತಿ ಹಿಡ್ಕೊಳ್ಳಲ್ಲ, ರುಚಿ ಕೂಡ ಹೆಚ್ಚಿರುತ್ತೆ. ನಾವು ಒಬ್ಬರೇ ಕೂಡ ಮಾಡ್ಕೋಬೋದು. ಎಷ್ಟು ಕೆಜಿ ಬೇಕೋ ಅಷ್ಟು ಕೆಜಿ ನಾವು ಆರಾಮಾಗಿ ಮಾಡ್ಕೋಬೋದು. ಆಮೇಲೆ ಇನ್ನೊಂದು, ನಿಂತು ಮಾಡೋಕ್ಕಾಗಲ್ಲ ನಮಗೆ ಕಾಲು ನೋವಿದೆ ಅನ್ನೋರು ಕೆಳಗಡೆ ಒಂದು ಮಣಿ ಇಟ್ಕೊಂಡು ಮಾಡ್ಕೋಬೋದು. ಒಂದು ಮಣಿ ಮೇಲೋ ಅಥವಾ ಪರಾತ್ ಮೇಲೋ ಈ ಥರ ಯಾವುದಿರುತ್ತೋ ಆ ಒಂದು ತಾಟು ಈ ಥರ ಅದರಲ್ಲೆಲ್ಲ ನೀವು ಹಾಕ್ಕೊಂಡು ಸೈಡ್ಗೆ ಇಟ್ಕೊಂಡ್ಬಿಡ್ಬೋದು ಎಣ್ಣೆ ಬಿಸಿ ಆಗೋವರೆಗೂ. ಇವಾಗ ನೋಡ್ಕೊಳ್ಳೋಣ ಎಣ್ಣೆ ಕಾದಿದೆ, ಆಮೇಲೆ ಇದು ಹಾಕಿರೋ ಚಕ್ಲಿ ಆಗಿದೆ ಇಲ್ಲ ಅಂತ ಚೆಕ್ ಮಾಡೋಣ, ಸರಿಯಾಗಿ ಬಂದಿದೆ ಇಲ್ಲ ಅಂತ. ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಆಲ್ರೆಡಿ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ, ಇನ್ನೂ ಹೆಚ್ಚಿನ ಸಪೋರ್ಟ್ ಮಾಡಿ. ನೋಡಿ ಇವಾಗ ಇದಾಗಿದೆ. ಆಮೇಲೆ ನಿಮಗೆ ಅದು ಕರೆಕ್ಟಾಗಿ ಬಂದಿದೆ ಇಲ್ಲ ಅಂತಲೂ ತೋರಿಸ್ತೀನಿ. ಈಗ ಆಲ್ರೆಡಿ ನೀವೆಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇನ್ನೂ ಸಪೋರ್ಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೂ ನೋಡಿದವ್ರು ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೋತ್ಸಾಹ ಸದಾ ನಮಗೆ ಬೇಕು. ನೀವು ಎಲ್ಲರೂ ಸಪೋರ್ಟ್ ಮಾಡೋದು ನೋಡಿದ್ರೆ ನನಗೆ ಭಾಳನೇ ಹೆಮ್ಮೆ ಅನಿಸುತ್ತೆ, ಖುಷಿ ಅನಿಸುತ್ತೆ. ಫ್ರೆಂಡ್ಸ್, ನಾನು ಇವಾಗ ಏನು ತೋರಿಸ್ತಾ ಇದ್ದೀನಲ್ಲ, ಇದು ಲಾಸ್ಟ್ 2 ಲೈನ್ ಉಳಿದಿರುತ್ತೆ, ಆವಾಗ ಸ್ಟಾಪ್ ಮಾಡಿಬಿಡಬೇಕು ನೀವು. ಆದರೂ ನಾನು ಹಾಗೆ ತಿರುಗ್ತೀನಿ ಅಂದರೆ ಅದು ಮುರಿದು ಹೋಗುತ್ತೆ ಮೇಲ್ಗಡೆ ಇರೋದು. ಯಾಕಂದರೆ ಅದರೊಳಗಡೆ ಕಡ್ಡಿ ಇಷ್ಟೇ ಅಂತಿರುತ್ತೆ, ಮುಂದೆ ಹೋಗೋದಕ್ಕೆ ಜಾಗ ಇರೋದಿಲ್ಲ, ಅದಕ್ಕೆ ಮುರಿದು ಹೋಗುತ್ತೆ. ಅದಕ್ಕೋಸ್ಕರ 2 ಲೈನ್ ಇರೋದ್ರಲ್ಲೇ ಬಂದ್ ಮಾಡಿಬಿಡ್ಬೇಕು. ನಾವು ಹಾಕೋತಿರೋದನ್ನು ಬಂದ್ ಮಾಡಿ ರಿವರ್ಸ್ ತಿರುವಿ ಇಟ್ಬಿಡ್ಬೇಕು ಅದನ್ನು. ಈ ಥರ ಮಾಡೋದ್ರೆ ನಿಮ್ಗೆ ಗೊತ್ತಾಗುತ್ತೆ. ಕೆಲವೊಬ್ರಿಗೆ ಗುರ್ತಿರೋದಿಲ್ಲ, ಅಂಥವ್ರು ಏನು ಮಾಡಿಬಿಡ್ತಾರೆ, ಹಾಗೆ ತಿರುತ್ತಾನೆ ಇರ್ತಾರೆ. ನಮ್ಮ ಮಕ್ಕಳಿಗೆ ಅದೆಲ್ಲ ಹಚ್ಚಿದಾಗ ಅವರಿಗೆ ಗೊತ್ತಿರಲ್ಲ ಹೇಗೆ ಮಾಡಬೇಕು ಅಂತ. ಆ ಟೈಮಲ್ಲಿ ಹೀಗೆಲ್ಲ ಮಾಡಿ ಹಾಳು ಮಾಡೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಪ್ರತಿಯೊಂದು ಸಾಮಾನು ನಾವು ಕಾಳಜಿ ಮಾಡ್ಬೇಕು. ಅದಕ್ಕೆ ನಾವು ಅದನ್ನು ಕಾಳಜಿ ಮಾಡಿದ್ರೆ ಅದು ನಮ್ಮ ಸಮಯಕ್ಕೆ ಬರುತ್ತೆ. ಆಮೇಲೆ ತುಂಬ ದಿನ ಬಾಳಿಕೆ ಕೂಡ ಬರುತ್ತೆ. ನೋಡಿ, ಎಲ್ಲವೂ ಹಿಟ್ಟು ಖಾಲಿಯಾಗಿದೆ ಇದರಂದು. ಆಮೇಲೆ ಎಂಡಲ್ಲಿ ಕೂಡ ಹಿಟ್ಟು ಉಳ್ಕೊಳ್ಳೋದಿಲ್ಲ. ಇನ್ನೊಂದು ಹಳೆ ಕಾಲದ್ದೆಲ್ಲ ಸ್ಟೀಲಿಂದ ಸ್ವಲ್ಪ ಬಂದಿದ್ದು, ಆ ಟೈಮಲ್ಲಿ ಏನಾಗ್ಬಿಡ್ತಿತ್ತಂದರೆ ಆ ಕುರುಡಿ ಚಕ್ಲಿ ಇದೆಲ್ಲ ಮಾಡಬೇಕಾದಾಗ ಹಿಟ್ಟೆಲ್ಲ ಮೇಲ್ಗಡೆ ಉಳ್ಕೊಂಡು ಬಿಡ್ತಿತ್ತು. ಆಮೇಲೆ ಪುಷ್ ಮಾಡಬೇಕಾದ್ರೆ ತುಂಬಾ ಕೈ ನೋಯ್ತಿತ್ತು ಅದಕ್ಕೆ.
ನನ್ನ ಹತ್ರನೂ ಇದೆ ಅದು, ಬಟ್ ನಾನು ಯೂಸ್ ಮಾಡೋದೇ ಇಲ್ಲ. ಅದು ಸ್ಪ್ರಿಂಗ್ ಕೂಡ ಹೋಗಿದೆ, ಇದೆ ಸ್ಪ್ರಿಂಗ್, ಆದರೂ ಅದು ವರ್ಕ್ ಸರಿಯಾಗಿ ಆಗಲ್ಲ. ಅದು ಇನ್ನೂ ಚೆನ್ನಾಗೇ ಇದೆ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ಹಾಗೆ ಇಟ್ಟುಬಿಟ್ಟಿದ್ದೀನಿ. ಮತ್ತೆ ಇದನ್ನು ತೊಗೊಂಡು ಬಂದೀನಿ. ಇದು ಅಂತೂ ಭಾಳನೇ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ನಾನು ನಿಮ್ಗೆ ಹೇಳಿದ್ದೆ ಒಂದೇ ಕೈಯಿಂದ ಒಂದು ಕಡ್ಚಿ ಇದ್ದರೆ ಸಾಕು ಅಂತ. ಒಂದು ಕೈ ಸಾಕು, ಒಂದೇ ಕೈಯಿಂದಾನೇ ಇಷ್ಟು ಆರಾಮಾಗಿ ಎತ್ತಿ ಕಾದ ಎಣ್ಣೆಯಲ್ಲಿ ಬಿಡ್ಬೋದು. ನೋಡಿ, ಇದೇ ಥರನೂ ನಾವೆಲ್ಲ ಚಕ್ಲಿನೂ ಹಾಕ್ಕೊಂಡು ಬಿಡಬೇಕು. ಒಂದು ಚಕ್ಲಿನೂ ಹಾಕ್ಬೋದು, ಇದ್ರ ಜೊತೆಗೆ ಎರಡು ಕೂಡ ಹಾಕ್ಕೋಬೋದು ನೀವು. ಇದೇ ಟೈಮಿಗೆ ಎರಡೆರಡು ಚಕ್ಲಿನೂ ಹಾಕ್ಬೋದು. ಇಲ್ಲ ನಾನು 3 ಹಾಕ್ತೀನಿ ಅಂದ್ರೆ 3 ಕೂಡ ಹಾಕ್ಕೋಬೋದು. ಇದೇ ಕಡ್ಚಿ ಸಹಾಯದಿಂದ 3 ಚಕ್ಲಿ ಕೂಡ ಹಾಕ್ಕೋಬೋದು. ಬೇಗ ಬೇಗ ತುಂಬ ಜನರಿಗೆ ಟೈಮ್ ಇರೋದಿಲ್ಲ, ನಮಗೆ ಫಾಸ್ಟ್ ಆಗಬೇಕು, ಕಡಿಮೆ ಸಮಯದಲ್ಲೇ ಕೆಲಸ ಮುಗಿಬೇಕು ಅಂತ ಇರುತ್ತೆ. ನನಗೂ ಕೂಡ ಅಷ್ಟೇ, ಕಡಿಮೆ ಸಮಯದಲ್ಲೇ ನನಗೂ ಕೆಲಸ ಮುಗಿಬೇಕು. ಜಾಸ್ತಿ ಟೈಮ್ ತೊಗೊಂಡ್ರೆ ಬೇರೆ ಕೆಲಸ ಎಲ್ಲ ನಿಂತೋಗುತ್ತೆ. ಅದಕ್ಕೋಸ್ಕರ ನಾನು ಆದಷ್ಟು ಬೇಗ ಕಡಿಮೆ ಸಮಯದಲ್ಲೇ ಆಗಬೇಕು, ಆ ಥರ ಟ್ರಿಕ್ ಹುಡುಕ್ತಾ ಇರ್ತೀನಿ ಯಾವಾಗಲೂ. ನೋಡಿ, ಇದಿಷ್ಟು ನಾವು ಈ ಥರ ಹಾಕ್ಕೊಂಡು ಬಿಡೋಣ. ಆಮೇಲೆ ನೀವು ಅದು ಕರಿಯೋಕೆ ಇಟ್ಟಿವಲ್ಲ, ಇಟ್ಟ ಮೇಲೆ ನಾವು ಏನು ಮಾಡೋದು ಬೇಡ. ಅದ್ರ ಮಧ್ಯೆ ಮಧ್ಯೆ ಚಮಚ ಆಡಿಸೋದಾಗಲಿ ಕಡ್ಚಿ ಆಡಿಸೋದು ಏನು ಮಾಡೋಕ್ಕೆ ಹೋಗಬೇಡಿ, ಹಾಗೆ ಬಿಟ್ಬಿಡಬೇಕು. ನೋಡಿ, ಅದು ಎಣ್ಣೆ ಎಲ್ಲ ಕುದೀತಾ ಇದೆ. ಈಗ ನೋಡಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಎಣ್ಣೆ ಎಲ್ಲ ಕುದೀತಾ ಇದೆ. ಆ ಕುದಿಯೋದ್ರಿಂದ ಅದರೊಳಗಡೆ ನಾವು ಬಿಟ್ಟಿರೋ ಚಕ್ಲಿ ಎಲ್ಲ ತಾನೇ ಕರಿಯುತ್ತೆ. ಅದು ನಾವೇನು ಮಧ್ಯದಲ್ಲಿ ಏನು ಮಾಡಬೇಕಾಗಿಲ್ಲ. ಇದು ರೆಡಿ ಆಗೋವರೆಗೂ ನಾವೇನು ಮಾಡಬೇಕಾಗಿಲ್ಲ, ಅಷ್ಟೇ ಬಿಟ್ಟು ನಾವು ಈ ಸೈಡ್ ಇನ್ನೂ ಹಿಟ್ಟು ಉಳಿದಿರುತ್ತಲ್ಲ, ಆ ಚಕ್ಲಿನ ಹಾಕ್ಕೋಬೇಕು. ಇದನ್ನೇ ನೋಡ್ತಾ ಕೂತ್ಕೊಳ್ಳೋದೇನು ಬೇಕಿಲ್ಲ, ಅದ್ರ ಪಾಡಿಗೆ ಅದಾಗುತ್ತೆ. ನಾವು ಈ ಸೈಡು ಇನ್ನೂ ಹಿಟ್ಟೇನು ಮಿಕ್ಕಿರುತ್ತೆ ಆ ಹಿಟ್ಟನ್ನೆಲ್ಲ ತಗೊಂಡು ನಾವು ಚಕ್ಲಿನ ಹಾಕ್ಕೋಬೇಕು. ಅದು ಆಗೋವರೆಗೂ ಈ ಕಡೆ ಮತ್ತೆ ಸೆಕೆಂಡ್ ಟ್ರಿಪ್ ರೆಡಿ ಆಗುತ್ತೆ. ಈ ಥರ ಮಾಡೋದ್ರಿಂದ ನಾವು ಒಬ್ಬರೇ ಮಾಡ್ಕೋಬೋದು, ಯಾರೂ ಬೇಕಾಗಿಲ್ಲ, ಒಬ್ಬರೇ ಈಸಿಯಾಗಿ ಮಾಡ್ಕೋಬೋದು. ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋನ ಇಷ್ಟ ಆಗಿದೆ ಅಂತ ಅನಿಸುತ್ತೆ. ನೀವು ಈ ನಾಗರ ಪಂಚಮಿಗೆ ಎಲ್ಲರೂ ನೀವು ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಿದ್ರೆ, ಅಮ್ಮ ಅಕ್ಕ ಯಾರಾದರೂ ಮಾಡ್ತಿದ್ರೆ ಅವ್ರಿಗೆ ಕೂಡ ಕಳಿಸಿ. ಇಷ್ಟು ಈಸಿ ಮೆಥಡ್ ಇರೋದ್ರಿಂದ. ಆಮೇಲೆ ವರ್ಕಿಂಗ್ ವುಮೆನ್ಸ್ ಇದ್ದರೆ ಅವ್ರಿಗೆ ಸಮಯ ಇರೋದಿಲ್ಲ, ಅವ್ರು ಕೂಡ ಮಾಡ್ಕೋಬೋದು. ತುಂಬಾ ಈಸಿ ಮೆಥಡಲ್ಲಿ ನಾನು ಹೇಳಿದ್ದೀನಿ. ಫ್ರೆಂಡ್ಸ್, ಇಷ್ಟ ಆದಮೇಲೆ ನೀವು ಮಾಡಿ ರುಚಿಯೆಲ್ಲ ನೋಡಿ ಹೇಗಿತ್ತು ಏನು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಹೇಗೆ ಬಂತು ಏನಿಲ್ಲ, ಹಾಳಾಯ್ತಾ ಇಲ್ಲ ಕೆಡ್ತಾ, ಕೆಡೋದು ಇಲ್ಲ, ಹಾಳು ಆಗೋದಿಲ್ಲ, ಏನೂ ಆಗೋದಿಲ್ಲ. ನಾನು ಹೇಳಿರೋ ರೀತಿಯಲ್ಲೇ ಮಾಡಿ, ಏನೇನೂ ಆಗೋದಿಲ್ಲ, ಪರ್ಫೆಕ್ಟಾಗಿ ಬರುತ್ತೆ. ನೀವು ಯಾವತ್ತೂ ಚಕ್ಲಿ ಮಾಡಿಲ್ಲ ಅಂದರೂ ಕೂಡ ಪರ್ಫೆಕ್ಟಾಗಿ ಮಾಡ್ತೀರಿ ನೀವು, ನಾನು ಗ್ಯಾರಂಟಿ ಇದ್ದೀನಿ. ಯಾಕಂದರೆ ನಾನು ಕೂಡ ಫಸ್ಟ್ ಟೈಮ್ ಮಾಡಿದಾಗ ಕೂಡ ಕೆಟ್ಟಿಲ್ಲ ಇದು, ಹಾಗಾಗಿ ಹೇಳ್ತಾ ಇದ್ದೀನಿ. ಈ ಮೆಥಡಲ್ಲೇ ಮಾಡ್ಕೊಳ್ಳಿ, ರುಚಿ ಕೂಡ ಚೆನ್ನಾಗಿರುತ್ತೆ. ಇಷ್ಟೇ ಖಾರ ಉಪ್ಪು ಮಾತ್ರ ಸರಿಯಾಗಿ ಹಾಕ್ಕೊಳ್ಳಿ, ಟೇಸ್ಟಿಗೆ ಅನುಗುಣವಾಗಿ ಹಾಕ್ಕೊಂಡ್ರೆ ಅದು ರುಚಿ ಚೆನ್ನಾಗಿ ಬರುತ್ತೆ. ಖಾರ ಉಪ್ಪು ಸರಿಯಾಗಿ ಹಾಕದಿದ್ದರೆ ರುಚಿ ಚೆನ್ನಾಗಿ ಕೊಡೋದಿಲ್ಲ.
ಓಕೆ ನೋಡಿ ಫ್ರೆಂಡ್ಸ್, ಇದು ರೆಡಿ. ನಾನೇನು ಉಳಿದಿತ್ತು ಅದಿಷ್ಟು ಹಾಕಿದೆ, ಇನ್ನೊಂದು ಸ್ವಲ್ಪ ಹಿಟ್ಟಿದೆ, ಅದಿಷ್ಟು ಹಾಕ್ಕೊಂಡು ಬಿಡೋಣ, ಇನ್ನೊಂದು ಎರಡು ಆಗುತ್ತೆ, ಅದಿಷ್ಟು ಹಾಕ್ಕೊಂಡು ಬಿಡೋಣ. ಹಾಕ್ಕೊಂಡ್ಬಿಟ್ಟು ಅಲ್ಲೇನಿದೆ ಅದನ್ನೆಲ್ಲ ನೋಡ್ಕೊಳ್ಳೋಣ, ಏನಾಯಿತು ಏನಿಲ್ಲ ಬನ್ನಿ ನೋಡ್ಕೊಂಬರೋಣ. ಚಕ್ಲಿ ನಾನಂತೂ ಇಷ್ಟೊತ್ತನ ನೋಡಲಿಲ್ಲ, ನೋಡಿ ನೀವೇ ನೋಡಿಬಿಡಿ ಏನೇನಾಗಿದೆ ಅಂತ. ನೋಡಿ ಎಣ್ಣೆ ಎಲ್ಲ ತಣ್ಣಗಾಗ್ತಾಯಿದೆ. ನಾವೇನು ಹಾಕಿದ್ವಲ್ಲ ಚಕ್ಲಿನ ಹಾಕಿದ ಮೇಲೆ ಮೊದಲು ಎಷ್ಟೊಂದು ನೊರೆ ಇತ್ತು, ಅಂದರೆ ಗುಳ್ಳಿ ಎಲ್ಲ ಬಂದಿತ್ತು ಮೇಲ್ಗಡೆ. ಇವಾಗ ನೋಡಿ ಎಲ್ಲ ಕೆಳಗಡೆ ಹೋಗಿಬಿಟ್ಟಿದೆ ಅದು. ಅಂದ್ರೆ ಕರಿದಾದಮೇಲೆ ಅದರ ಕುದಿಯೋದೆಲ್ಲ ಕಡಿಮೆ ಆಗುತ್ತಾ ಬರುತ್ತೆ. ನಾವೇನು ತಿರುவோದು ಹಾಕೋದು ಏನು ಮಾಡಿಲ್ಲ ನೋಡಿ, ನೀವೇ ನೋಡಿದ್ರಲ್ಲ. ಇವಾಗ ನಾನು ತಿರುವು ಹಾಕ್ತಾಯಿದ್ದೀನಿ. ಇದು ಕೂಡ ಮಾಡಬೇಕಾಗಿಲ್ಲ, ಹಾಗೇ ಬಿಡ್ಬೋದು. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಹಾಗೆ ಬಿಟ್ಟರು ರೆಡಿ ಆಗುತ್ತೆ. ಎಣ್ಣೆ ಜಾಸ್ತಿ ಇರಬೇಕು ಮತ್ತು ಕಡಾಯಿ ಒಂದು ಸ್ವಲ್ಪ ದೊಡ್ಡದು ತೊಗೊಂಡಿರಬೇಕು. ನಾವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಗ ಬೇಗ ಮಾಡ್ಕೋಬೇಕು ಅಂದರೆ. ನೋಡಿ ಇವಾಗ ಇದೊಂದು ಸ್ವಲ್ಪ ನಾನು ತಿರುವುದೆ, ನಿಮ್ಗೆ ತೋರಿಸ್ಬೇಕು ಅಂತ ತಿರುವುದೆ, ಇಲ್ಲಾಂದರೆ ನಾನು ಅದು ಕೂಡ ಮಾಡೋದಿಲ್ಲ, ಹಾಗೆ ಬಿಟ್ಟುಬಿಡ್ತೀನಿ, ತಿರುವುದಿಲ್ಲ. ಒಂದೇ ಸಲಕ್ಕೆ ನಾನು ತೆಗೆದೇ ಬಿಡ್ತೀನಿ. ಇವಾಗ ನಾನು ಮುಂಚೆ ಕರೆದಿದ್ದು ನಿಮಗೆ ತೋರಿಸ್ತೀನಿ ನೋಡಿ ಹೇಗಾಗಿದೆ ಅಂತ. ಸ್ವಲ್ಪ ಮೆತ್ತಗೆ ನೋಡಿ ಎಷ್ಟು ಈಸಿಯಾಗಿ ಮುರಿತು ಅಂದರೆ ಇದು ಮೆತ್ತಗಾಗಿದೆ, ಬೇಗ ತೆಗೆದುಬಿಟ್ಟೆ ನಾನು. ಅದಕ್ಕೆ ಇದಕ್ಕೆ ಬೇಗ ತೆಗೆಯೋದು ಬೇಡ. ಬೇಗ ಅಂದರೆ ಹಲ್ಲಿಲ್ದವರು, ಏಜ್ ಆದವ್ರಿಗೆಲ್ಲ ಬೇಕು ಅಂದರೆ, ಚಿಕ್ಕ ಮಕ್ಕಳಿಗೆ ತಿನ್ನಕ್ಕೆ ಬೇಕು ಅಂದರೆ ಸ್ವಲ್ಪ ಬೇಗ ತೆಗೀರಿ, ಇಲ್ಲ ಅಂದರೆ ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರೋವರೆಗೂ ಕರಿಬೇಕಾಗುತ್ತೆ. ನೋಡಿ ಇವಾಗಿದು ಕಂಪ್ಲೀಟಾಗಿ ಆಗಿದೆ. ಆಮೇಲೆ ನಮ್ಗೆ ರೆಡಿ ಆಗಿದ್ದು ತುಂಬ ಜನರಿಗೆ ಗುರ್ತಾಗೋದಿಲ್ಲ, ಹಸಿ ಇದೆ ಇಲ್ಲ ಅಂತ ಗುರ್ತಾಗೋದಿಲ್ಲ. ಅದು ಕೂಡ ಹೇಗೆ ಕಂಡು ಹಿಡಿಬೇಕು ಅಂದರೆ, ಇದು ಮೇಲ್ಗಡೆ ಏನಿರುತ್ತಲ್ಲ ಕಲರ್ ನೋಡಿ, ನಾನು ತಿರುವಿ ಇಲ್ಲಿ ತೋರಿಸ್ತಾ ಇದ್ದೀನಿ, ಕಲರ್ಗಳು ಚೇಂಜ್ ಆಗಿರುತ್ತೆ, ಇದ್ರದ್ದು ಗೋಲ್ಡನ್ ಕಲರ್ ಬಂದಿರುತ್ತೆ. ಮುಂಚೆ ಎಲ್ಲ ಎಲ್ಲೋ ಹಿಟ್ಟಿನ ಅಂಶ ಏನಿರುತ್ತೆ, ಕಲಸಿದ ಹಿಟ್ಟು ಗುರ್ತಾಗುತ್ತೆ, ಅದು ಒಂಥರ ಕಲರ್ ಬೇರೆ ಇರುತ್ತೆ, ಡಿಮ್ಮಾಗಿ ಬಂದಿರುತ್ತೆ ನೋಡಿ, ಈ ಥರ ಡಿಮ್ಮಾಗಿರುತ್ತೆ, ಇದು ಮೆತ್ತಗಾಗಿ ಬಂದಿರುತ್ತೆ ಇದು. ಅದನ್ನು ಏನು ಮಾಡಬೇಕಂದ್ರೆ ಜಾಸ್ತಿ ಹೊತ್ತಿಟ್ಕೋಬೇಕು. ಜಾಸ್ತಿ ಹೊತ್ತಿಡೋದ್ರಿಂದ ಹಿಂಗೆ ಕ್ರಿಸ್ಪಿಯಾಗಿ ಬರುತ್ತೆ, ಒಳಗಡೆ ಎಲ್ಲ ಹಸಿ ಅಂಶ ಏನೂ ಉಳ್ಕೊಳ್ಳೋದಿಲ್ಲ, ಮತ್ತು ಎಣ್ಣೆ ಕೂಡ ಹಿಡಿಯೋದಿಲ್ಲ. ನಾ ಹೇಳಿರೋ ಮೆಥಡಲ್ಲಿ ಮಾಡಿದ್ರೆ ಎಣ್ಣೆ ಕೂಡ ಹಿಡಿಯೋದಿಲ್ಲ, ಅಷ್ಟೊಂದು ಚೆನ್ನಾಗಿ ಬಂದಿರುತ್ತೆ. ಇದು ಕಂಪ್ಲೀಟ್ ಆದಮೇಲೆ ಎಣ್ಣೆ ಎಲ್ಲ ತಣ್ಣಗಾಗಿಬಿಡುತ್ತೆ ನೋಡಿ. ಇವಾಗ ನೀವು ಕೆಳಗೆ ಸೈಡಿಗೆಲ್ಲ ನೋಡಿದ್ರೆ ತಣ್ಣಗಾಗಿಬಿಟ್ಟಿದೆ, ಏನು ಗ್ಯಾಸ್ ಸ್ಟವ್ನ ಆಫ್ ಮಾಡಿದ್ವಿ ಏನೋ ಅನ್ನೋ ಥರ ಅನ್ನಿಸ್ತಾ ಇದೆ. ಅಂದರೆ ಇದು ಕಂಪ್ಲೀಟ್ ಆಗಿದೆ ಅಂತ ತಿಳ್ಕೊಬೇಕು. ಈ ಥರ ಎಣ್ಣೆ ಎಲ್ಲ ತಣ್ಣಗಾಯಿತು ಅಂದರೆ ಇದು ಚಕ್ಲಿ ಕರ್ದಿದೆ ಅಂತ ತಿಳ್ಕೊಬೇಕು. ಇನ್ನು ಏನಾದರೂ ಕುದೀತಾ ಇರುತ್ತೆ, ಹಿಂಗೆ ಗುಳಿ ಗುಳಿ ಎಲ್ಲ ಬಂತು ಅಂದರೆ ಇನ್ನೂ ಆಗಿಲ್ಲ ಅಂತ ತಿಳ್ಕೊಬೇಕು. ನೋಡಿ ಇದು ಎಷ್ಟು ಚೆನ್ನಾಗಿ ಬಂದಿದೆ, ಪರ್ಫೆಕ್ಟಾಗಿ ಬಂದಿದೆ ಫ್ರೆಂಡ್ಸ್. ಇದನ್ನು ಇದೇ ರೀತಿ ನಾವು ಮಿಕ್ಕಿದ್ದೆಲ್ಲವೂ ಹೀಗೆ ಮಾಡ್ಕೊಳ್ಳೋಣ.
ಆಮೇಲೆ ಇನ್ನೊಂದು, ನಮಗೆ ಸಮಯ ಕಡಿಮೆ ಇರುತ್ತೆ ಅಂಥ ಸಮಯದಲ್ಲಿ ನಾವು ಒಂದೇ ಸಲಕ್ಕೆ 3 ಚಕ್ಲಿ ಕೂಡ ಹಾಕ್ಕೋಬೋದು. ಇದು ಕಡ್ಚಿಯಿಂದ ಒಂದೇ ಕೈಯಿಂದನೇ ನಾನು ಹಾಕ್ತಾ ಇರೋದು, ಎರಡು ಕೈ ಹಿಡ್ದಿಲ್ಲ, ಒಂದು ಕೈಯಿಂದಾನೇ ಕಡ್ಚಿ ಅದನ್ನೇ ತಗೊಳುತ್ತೆ ನಾವು ಹಿಡಿದ್ಬಿಟ್ರೆ. ಇನ್ನು ನೋಡಿ, ಮೂರು ಮೂರು ಲೈನಾಗಿ ಇಟ್ಕೊಂಡಿರ್ಬೇಕು. ಆ ಥರ ಇದ್ದರೆ ನಾವು 3 2 ಈ ಥರ ಹಾಕ್ಕೋಬೋದು. ಅದೇನು ಅಂಟ್ಕೊಳ್ಳೋದಿಲ್ಲ, ಏನಿಲ್ಲ. ಎಣ್ಣೆಲಿ ಬಿಟ್ಟ ಮೇಲೆ ಹಿಡ್ಕೊಳ್ಳುತ್ತೇನೋ ಅನ್ನೋ ಭಯ ಕೂಡ ಇರೋಲ್ಲ, ಏನೂ ಆಗೋದಿಲ್ಲ. ನಾವು ಸುಮ್ಮನೆ ನಮ್ಮ ಪಾಡಿಗೆ ನಾವು ಹಾಕಿಬಿಡಬೇಕು. ಅದು ಎಣ್ಣೆ ಎಷ್ಟು ಇರುತ್ತೋ ಆ ಅಳತೆ ಮೇಲೆ ಹಾಕ್ಕೋಬೇಕಾಗುತ್ತೆ. ಜಾಸ್ತಿ ಎಣ್ಣೆ ಹಾಕಿದ್ರೆ ಇನ್ನೊಂದು ಬೇಗ ಬೇಗ ಆಗುತ್ತೆ. ತುಂಬ ಜನರಿಗೆ ಸಮಯ ಕಡಿಮೆ ಇರುತ್ತೆ, ಅಂಥವರೆಲ್ಲ ಈ ಟ್ರಿಕ್ನ ಯೂಸ್ ಮಾಡ್ಕೋಬೋದು.
ನೋಡಿ, ಸೌಂಡ್ ನೋಡಿದ್ರಾ? ಕೇಳಿಸ್ಕೊಂಡ್ರಾ? ಸರಿ, ಕೇಳಿಸ್ಕೊಂಡ್ರಾ? ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಗರಿ ಗರಿ ಗರಿಯಾಗಿ ಬಂದಿದೆ. ಬಾಯಲ್ಲಿಟ್ಟರೆ ಕರಗುತ್ತೆ, ಮತ್ತು ನೋಡಿದ್ರು ಸೌಂಡ್ ಕೂಡ ಕೇಳಿ. ಇಷ್ಟು ತಿರುವಿದ್ರು ಮುರಿಯೋದಿಲ್ಲ ಇದನ್ನು. ಆಮೇಲೆ ನಾನು ತಿನ್ನಬೇಕಾದ್ರೂ ಕೂಡ ನೀವು ಸೌಂಡು ಕೇಳಿಸಿದೆ, ನಾನು ನಿಮಗೆ ಕೇಳಿಸ್ಕೊಂಡಿದ್ದೀರಿ ಅಂತ ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ನೀವೆಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಿ ಫ್ರೆಂಡ್ಸ್, ನಿಮಗೆಲ್ಲರಿಗೂ ತುಂಬ ತುಂಬ thanks ಹೇಳ್ತೀನಿ ಫ್ರೆಂಡ್ಸ್. ಆಮೇಲೆ ನಾನು ಬಿಡೋ ಪ್ರತಿಯೊಂದು ವಿಡಿಯೋನು ನೀವು ನೋಡಿರಿ, ಏನು ಅನ್ನಿಸ್ತು ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ. ಆಮೇಲೆ ಫ್ರೆಂಡ್ಸ್, ನೀವೆಲ್ಲರೂ ಮಾಡಿ, ಭಾಳನೇ ಚೆನ್ನಾಗಿ ಬಂದುಬಿಟ್ಟಿದೆ ಈ ಚಕ್ಲಿ, ಮಿಸ್ ಮಾಡಬೇಡಿ. ಮತ್ತು ನಿಮ್ಗೆ ಯಾರು ಇದ್ದಾರೋ ಅಕ್ಕ ತಂಗಿ ಫ್ರೆಂಡ್ಸ್ ಬೇಕಾದವರಿಗೆಲ್ಲ ಈ ವಿಡಿಯೋನ ಕಳಿಸಿ. ಇಷ್ಟು ಚೆನ್ನಾಗಿರೋ ಚಕ್ಲಿ ಮಿಸ್ ಮಾಡದೆ ನೀವು ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರಗಳು.